ನಮಸ್ಕಾರ ರೀ ಎಲ್ಲರಿಗೂ, Sujata family vlogಗೆ ಸ್ವಾಗತ. ನಮ್ಮದು ಇಲ್ಲಿ ನೋಡ್ರಿ ತುಳಸಿ ಮದ್ವೆದೆಲ್ಲಾನು ವಿಡಿಯೋ ಹಾಕ್ಲಿಕತ್ತೀನಿ. ತುಳಸಿ ಮದ್ವೆ ಮಾಡೋದನ್ನು ಈ ರೀತಿ ಎಲ್ಲನೂ ಹಿಂದಿನ ದಿವಸ ಡೆಕೋರೇಷನ್ ಮಾಡಿದ್ದು ಹಾಕಿದ್ದೆ. ಈಗ ಇದನ್ನು ಮುಂದಿನ ಲಾಗ್ ಹಾಕ್ಲಿಕತ್ತೀನಿ. ಎಲ್ಲರೂ ನೋಡ್ರಿ ಹೆಂಗಾಗಿತ್ತು ಅನ್ನೋದನ್ನು ಹೇಳ್ರಿ. ಅಲ್ಲೇ ನಮ್ಮ ಮನೆಯವರು ಕೃಷ್ಣ ದೇವ್ರನ್ನ ಕಿಟ್ಟಪ್ಪನ ಕರ್ಕೊಂಬರ್ಲಿಕತ್ತಾರ. ಒಳಗಿನಿಂದನೂ ಆಹ್ವಾನ ಮಾಡ್ಕೊಂಡು ಇಲ್ಲಿ ತುಳಸಿ ಕಟ್ಟಿ ಹತ್ರ ಕರ್ಕೊಂಬಂದು ಅಲ್ಲೆಲ್ಲಾನು ಕೂಡಿಸಿ ಮೊದ್ಲಿಗೆಲ್ಲಾನು ಕೃಷ್ಣ ದೇವರಿಗೆ ಪಂಚಾಮೃತ ಅಭಿಷೇಕ ತುಳಸಿಗೆ ಅದಕ್ಕೆ ಎಲ್ಲಾನು ಮಾಡಿದರು. ಆಮೇಲೆ ಎಲ್ಲದನ್ನ ಒರೆಸಿ ತುಳಸಿ ಕಟ್ಟಿನ ಒರೆಸಿ ಪೂಜೆ ಮಾಡ್ಲಿಕತ್ತಾರ. ಅಂದ್ರೆ ಅಲ್ಲಿ ನಮ್ಮದು ನಾಗಪ್ಪನೂ ಅಲ್ಲೇ ಪ್ರತಿಷ್ಠಾಪನೆ ಮಾಡ್ಕೊಂಡಿದ್ವಿ. ನಾಗಪ್ಪನ ಕಲ್ಲೂ ಅದ, ಅದಕ್ಕೆಲ್ಲಾನು ಅದಕ್ಕೂ ಪೂಜೆ ಮಾಡ್ತಾರಲ್ರಿ. ಅಲ್ಲೇ ಪೂಜೆ ಮಾಡಿ ತುಳಸಿ ಗಿಡಕ್ಕೆ ಅದನ್ನೆಲ್ಲಾನು ಪೂಜೆ ಮಾಡಿದ್ರು. ಎಲ್ಲ ಅಭಿಷೇಕ ಪೂಜೆ ಎಲ್ಲಾನು ಮಾಡ್ಲತ್ತಾರ. ಅಲಂಕಾರ ಅದೆಲ್ಲಾನು ಅದ ನೋಡ್ರಿ. ತುಳಸಿ ಗಿಡದ್ದು ಏನು ಮಾಡ್ಲತ್ತಾರ, ಗೆಜ್ಜೆ ವಸ್ತ್ರ ಏರಿಸ್ತಾರ, ಹೂವು ಅದನ್ನೆಲ್ಲಾನು. ಇಲ್ಲಿ ಕೆಳಗೆ ಕೃಷ್ಣದೇವ್ರನ್ನ ಇಟ್ಟಿತ್ತು. ಅಂದ್ರೆ ಇದ್ರ ಬದ್ರ ತುಳಸಿ ಗಿಡ, ಆಮೇಲೆ ಈ ಕಡೆ ಕೃಷ್ಣದೇವರು ಹಿಂಗೆ ಇಟ್ಟು ನಡುವ ಅಂತರ್ಪಟ ಹಿಡಿದು ಆ ಥರ ಎಲ್ಲಾನು ಮಂದಿ ಮಾಡ್ಬೇಕಲ್ಲ ಅನ್ನೋದಕ್ಕೆ ಈ ಥರ ಎಲ್ಲ ಹೂವಿನ ಅಲಂಕಾರ ಅದನ್ನೆಲ್ಲಾನು ಮಾಡ್ಲಿಕತ್ತಾರ ನೋಡ್ರಿ. ಅದನ್ನ ಯಾವ ರೀತಿಯಾಗಿ ಎಲ್ಲ ಥರದ್ದು ಹೂವು ಇದನ್ನು ಮಾಡ್ಕೊಂಡು ಇದು ಮಾಡಿತ್ತು. ಈಗ ಅಂತರ್ಪಟ ಹಿಡಿದು ಮಂತ್ರ ಹೇಳಿಕತ್ತಾರ ನೋಡ್ರಿ.
ಸದಾ ವಿಜಯತೆ ರಾಮಂ ರಣೇ ರಾಮೇಣ ಭವತಿ ನಿಶಾಚರ ತಪೋ ರಾಮ ತಸ್ಮೈ ಕುರ್ಯಾತ್ ಸದಾ ಮಂಗಲಂ.
ಸುಮೂರ್ತಿ ಸಾವಧಾನ ಸುಲಗ್ನ ಸಾವಧಾನ ಅಂತಂದು ಇವನ್ನೆಲ್ಲ ಇವು ಮಂತ್ರ ಇರ್ತಾವಲ್ಲ ಅವನ್ನೆಲ್ಲಾನು ಹೇಳಿಕತ್ತಾರ.
ಮುಹೂರ್ತೆ ಸಾವಧಾನ ಸುಲಗ್ನ ಸಾವಧಾನ ಯಾ ಕುಂದೇಂದು
ಅವನ್ನ ನನ್ನ ಮಗಳು ಈ ಕಡೆ ಹಿಡ್ಕೊಂಡಿದ್ರು. ಅಲ್ಲೆಲ್ಲ ನಾ ಅಂತರ್ಪಟಕ್ಕೆ ಅರ್ಶಿನ ಕುಂಕುಮದಿಂದನೂ ಸ್ವಸ್ತಿಕ್ ಬರ್ದಿರ್ತಾರೆ.
ತುಷಾರಹಾರಧವಳಾ ಯಾ ಶುಭ್ರವಸ್ತ್ರಾನ್ವಿತಾ ಯಾ ವೀಣಾವರದಂಡಮಂಡಿತಕರಾ ಯಾ
ಅದನ್ನೆಲ್ಲಾನು ಬರೆದು ಈ ರೀತಿಯಾಗಿ ಹೇಳ್ತಿದ್ರು.
ಕುರ್ಯಾತ್ ಸದಾ ಮಂಗಳಂ.
ಮಂತ್ರ ಹೇಳಿದರು. ಮಂತ್ರ ಹೇಳಿ ಅಕ್ಷತೆಗಳನ್ನು ಹಾಕಿ ಹಾಕಬೇಕು, ಅಕ್ಷತೆ ಕಾಳನ್ನು ಹಾಕಬೇಕಲ್ಲ.
ಮುಹೂರ್ತೆ ಸಾವಧಾನ ಸುಲಗ್ನ ಸಾವಧಾನ ಕರಾಗ್ರೆ ವಸತೆ ಲಕ್ಷ್ಮೀ
ಈ ಥರ ಯಾವ ರೀತಿ ಮದುವೆ ಮಾಡ್ತಾರೆ ಅದೇ ರೀತಿನ ಮಾಡಿರ್ತಾರೆ.
ಲಕ್ಷ್ಮೀ ಕರಮಧ್ಯೆ ಸರಸ್ವತಿ ಕರಮೂಲೆ ಸ್ಥಿತೆ ಗೌರಿ ಪ್ರಭುತೆ ಕರ
ಆ ಹಂದ್ರ ಅದನ್ನ ಹಾಕಿ ಒಂದು ಸ್ವಲ್ಪ ಹಂದ್ರ
ಕುರ್ಯಾತ್ ಸದಾ.
ಮಂಗಲಂ ಸುಮೂರ್ತೆ ಸಾವಧಾನ.
ಹಾಕೋದು ಸ್ವಲ್ಪ ಅಸ್ತವ್ಯಸ್ತ ಆತು ನಮ್ಮ ಮನೆಯೊಳಗೆ. ಈ ಥರ ಕಬ್ಬಿಂದ ಅದನ್ನಿಟ್ಟು ಮಾಡಿತ್ತು,
ಸುಲಗ್ನ ಸಾವಧಾನ ತದೇವ ಲಗ್ನಂ
ಸುಬಲಂತು ದೇವ ತಾರಾಬಲಂ ಚಂದ್ರಬಲಂತು ದೇವ ವಿದ್ಯಾಬ ದೈವಬಲಂತು ದೇವ.
ಹಾಕಬೇಕಾಗಿತ್ತು. ಅದು ಯಾಕೋ ಸ್ವಲ್ಪ ಕೆಲ್ಸದ ಗಡಿಬಿಡಿ ಹಂಗೆ ಅಂತಂದು ಹಾಕ್ಲಿಕ್ಕಾಗಲಿಲ್ಲ.
ಸ್ಮರ
ಈ ನನ್ನ ಚಿಕ್ಕ ಮಗಳಲ್ಲಿ ಕುತ್ಕೊಂಡು ಅದನ್ನ ಹಿಡಿದಿದ್ಲು. ಮನೆ ಚಿಕ್ಕದು ಮುಂದೆ ಕಂಪೌಂಡ್ ಒಳಗನ ಮಾಡ್ಲಿಕತ್ತಾರ, ಮನೆ ಸಣ್ಣದದ ಅಂತಂದು. ಈಗ ನೋಡಿ ಅಂತರ್ಪಟ ತೆಗೆದು ಅಲ್ಲೆಲ್ಲಾನು ಕೂಡಿಸಿ ಅಲ್ಲಿ ಇದು ಮಾಡ್ತಾರೆ. ಆಮೇಲೆ ಕೃಷ್ಣದೇವ್ರನ್ನ ಒಯ್ದು ತುಳಸಿ ಗಿಡದೊಳಗೆ ಕೂಡಿಸ್ತಾರೆ ರೀ. ಅಲ್ಲಿ ಕೂಡಿಸಿ ಅಲ್ಲಿ ಆಮೇಲೆ ಅಕ್ಷತೆ ಹಾಕಿ ಆರತಿ ಮಾಡ್ತಾರೆ ನೋಡ್ರಿ ಅಲ್ಲಿ ಇಬ್ರಿಗೂ. ಅಂದ್ರೆ ಕೃಷ್ಣ ರುಕ್ಮಿಣಿ ಇದನ್ನು ತುಳಸಿಗೆ ಇಬ್ರಿಗೂ ಆರತಿ ಮಾಡ್ತಿರ್ತಾರಲ್ಲಿ. ಅಂದ್ರೆ ಇಬ್ಬರು ಒಂದೇ ಹತ್ರನ ಕೂಡಿಸ್ತಿರ್ತಾರಲ್ಲ, ಕೂಡಿಸಿ ಆರತಿ ಮಾಡ್ತಿರ್ತಾರೆ. ಉಡಿ ತುಂಬೋದು ಅದನ್ನೆಲ್ಲಾನು ಮಾಡಿದರು. ಈಕಿ ನನ್ನ ಮಗಳು ಅಲ್ಲಿ ಅದ್ರೊಳಗನ ಪಟಾಕಿ ಹಚ್ಚಿ ಇದನ್ನು ಮಾಡ್ತೀನಿ ಅಂತಂದು ಇದು ಮಾಡಿದ್ಲು. ಸಾಯಂಕಾಲ ನೆಲ್ಲಿಕಾಯಿ ಆರತಿ ಮಾಡ್ಬೇಕಲ್ರಿ, ನೆಲ್ಲಿಕಾಯಿ ಆರತಿ ಮಾಡ್ತೀನಿ ಅಂತಂದು ಹೇಳಿ ನೆಲ್ಲಿಕಾಯಿ ಆರತಿ ಮಾಡ್ಲಿಕತ್ತಿದ್ಲು. ನೆಲ್ಲಿಕಾಯಿ ಆರತಿ ಮಾಡಿಸಿದೆ ಆಕಿ ಕಡೆಯಿಂದ. ಅವಾಗನೂ ಒಂದು ಸ ನಾನು ಹಾಡು ಹೇಳಿದೆ, ಒಂದು ತುಳಸಿ ಹಾಡು ಹೇಳಿ ಆರತಿ ಮಾಡಿ ಇದನ್ನು ಮಾಡಿದೆ ಅದನ್ನೆಲ್ಲಾನು. ನೆಲ್ಲಿಕಾಯಿ ಅಂದ್ರೆ ನೆಲ್ಲಿಕಾಯಿ ದುಂಡಿರ್ತಾವೆ ಕೂಡಲ್ಲ ಅಂತಂದು ಅಕ್ಕಿ ಇಟ್ಟು ಅಕ್ಕಿ ಒಳಗೆ ನೆಲ್ಲಿಕಾಯಿ ಇಟ್ಟಿತ್ತು. ನೆಲ್ಲಿಕಾಯಿ ಎರಡು ನೆಲ್ಲಿಕಾಯಿ ಇಟ್ಟು ಐದು ಇಟ್ರು ಮಾಡ್ತಿರ್ತಾರೆ. ನಾನು ಎರಡು ಇಟ್ಟು ನೆಲ್ಲಿಕಾಯಿನ ಇಟ್ಟು ಆರತಿ ಮಾಡ್ಸಿದ್ದು ನೋಡಿರಿ. ಹಾಡು ಹೆಂಗಾಗಿತ್ತು ಅನ್ನೋದನ್ನು ಹೇಳ್ರಿ. ಹಾಡು ಬಂದಂಗೆ ಹೇಳಿದ್ದೆ, ಹೆಂಗಾಯ್ತು ಅಂತಂದು. ಆಮೇಲೆ ನನ್ನ ಲಾಗ್ ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿರಿ, ಶೇರ್ ಮಾಡಿ, ಬೆಲ್ ಬಟನ್ ಒತ್ತಿ. Thank you friends.